ಕೋಲಾರ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟದ ಗುಣಮಟ್ಟದ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದೆ. ನಾವೇ ವಾರಕ್ಕೊಮ್ಮೆ ಶಾಲೆಗಳಿಗೆ ಭೇಟಿ ನೀಡಲಿದ್ದೇವೆ. ಏನಾದರೂ ತಪ್ಪು ನಡೆದರೆ ಸ್ಥಳದಲ್ಲೇ ಶಿಸ್ತು ಕ್ರಮಕ್ಕೆ ಆದೇಶಿಸಲಾಗ್ತದೆ. ತಪ್ಪು ನಡೆಯದ ರೀತಿಯಲ್ಲಿ ಕೆಲಸ ಮಾಡಿ ಎಂದು ಶಾಸಕ ಕೊತ್ತೂರು ಜಿ ಮಂಜುನಾಥ್ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಶಾಲೆಗಳಲ್ಲಿ ಮಕ್ಕಳಿಗೆ ಓದಲು ಬರೆಯಲು ಪೂರಕವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಜೊತೆಗೆ ಮಧ್ಯಾಹ್ನದ ಬಿಸಿಯೂಟ ಗುಣಮಟ್ಟದಿಂದ ಇರಬೇಕು. ಶಾಲೆಯಲ್ಲಿಯೇ ಶಿಕ್ಷಕರು ಕೂಡ ಬಿಸಿಯೂಟವನ್ನು ಕಡ್ಡಾಯವಾಗಿ ಮಾಡಬೇಕು. ಖುದ್ದು ಭೇಟಿ ಮಾಡ್ತೇವೆ, ಸಿಕ್ಕಿಬಿದ್ದರೆ ಕ್ರಮ ಗ್ಯಾರಂಟಿ ಎಂದು ತಿಳಿಸಿದರು. ಕೋಲಾರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಶಾಲೆ ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಕಟ್ಟಡ ಮತ್ತು ಜಾಗ ಇರುವ ರೀತಿಯಲ್ಲಿ ಮಾಡುತ್ತಿದ್ದೇವೆ. ಅಂಗನವಾಡಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಮಹತ್ವವನ್ನು ಕೊಡಬೇಕಾಗಿದೆ. ಅವರಿಗೆ ಮುಂದಿನ ಭವಿಷ್ಯವನ್ನ ಕಾಣುವಂತೆ ಮಾಡುವ ಜಾಗವಾಗಿದೆ. ಕೆಲವು ಕಡೆ ದೇವಸ್ಥಾನಗಳಲ್ಲಿ ಬಾಲ್ಯ ವಿವಾಹಗಳು ನಡೆಯುತ್ತಿವೆ. ಅಂತಹ ಸಂದರ್ಭಗಳು ಬಂದರೆ ಭಾಗಿಯಾದ ಅಷ್ಟು ಜನರ ಮೇಲೆ ದೂರು ದಾಖಲಿಸಿ ಬಾಲ್ಯ ವಿವಾಹ ಮಾಡಿಸಿ ಸಿಲುಕಿಕೊಂಡಂತವರಿಗೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಗ್ಯಾರಂಟಿ ಎಂದು ತಿಳಿಸಿದರು. ಸುಮಾರು ಏಳು ಎಂಟು ತಿಂಗಳ ಹಿಂದೆ ಜೆಜೆಎಂ ಯೋಜನೆಯಲ್ಲಿ ಕುಡಿಯುವ ನೀರಿಗೆ ರಸ್ತೆಯನ್ನು ಅಗೆದು ಹಾಗೆ ಬಿಡಲಾಗಿದೆ. ಇದರಿಂದ ಮಕ್ಕಳು, ಹಿರಿಯರು, ಜಾನುವಾರುಗಳು ಬಿದ್ದು ಗಾಯಗಳಾಗಿವೆ. ಜನರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿದೆ. ಕೂಡಲೇ ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ಣಗೊಳಿಸಿ ನೀರು ಕೊಡುವ ಕೆಲಸವನ್ನ ಮಾಡಬೇಕು ಎಂದು ಹೇಳಿದರು. ಇದಕ್ಕೆ ಉತ್ತರಿಸಿದ ಅಧಿಕಾರಿಗಳು, ಜೆಜೆಎಂ ಯೋಜನೆಯಲ್ಲಿ ಮುನ್ನೂರ ಒಂಬತ್ತು ಹಳ್ಳಿಗಳಲ್ಲಿ ಕಾಮಗಾರಿ ನಡೆಯುತ್ತಿದೆ. ಪರೀಕ್ಷಾ ವರದಿ ಬರುವವರೆಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಆಗ್ತಿಲ್ಲ. ಆರೇಳು ತಿಂಗಳುಗಳು ಹಿಡಿಯುತ್ತವೆ. ಆದಷ್ಟು ಬೇಗ ಮುಗಿಸಲು ಕ್ರಮ ವಹಿಸ್ತೇವೆ ಎಂದು ತಿಳಿಸಿದರು.
ಟೋಟಲ್ ಪಾಪ್ಯುಲೇಷನಲ್ಲಿ
ಕೋಲಾರ ತಾಲೂಕು ಮೂರು ಹೋಬ್ಳಿ ಎಕ್ಸ್ಟ್ರಾ ನಾವು ಸೇರ್ಕೊಂಡ್ರು, ಕೊತ್ತೂರು, ಓಲೂರು, ಸುಂಟೂರು ಸೇರ್ಕೊಂಡ್ರು, ಆ ಮೂರು ಹೋಬ್ಳಿ ಸೇರ್ಕೊಂಡ್ರು ನಮಗೆ ಈ ಸ್ಟೂಡೆಂಟ್ಸು ಲೆಕ್ಕ ಮಾಡೋಕೆ ಹೋದ್ರೆ ಕಡಿಮೆನೇ ನಮ್ಗೆ ಇದು.
ಆ ಮೂರು ಹೋಬ್ಳಿ ಸೇರಿಸ್ಕೊಂಡು
ಯಾಕಂದ್ರೆ ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗಿರ್ ಹೋಗಿರ್ತಾರೆ.
ಬೇರೆ ಕಡೆಗೆ ಹೋಗ್ತಾರೆ ಸರ್. ಹೌದು, ನಿಜ ಸರ್.
ಆದ್ರೂ ಎಂಟುನೂರ ಹದಿನಾಲ್ಕು ಜನ ಫೈಲ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ದೊಡ್ಡ ನಂಬರ್, ಅದು ದೊಡ್ಡ ನಂಬರ್ ಅದು.
ಹೌದು ಸರ್.
ಅದರಲ್ಲಿ ನಾವು ನಿಮ್ಮನ್ನೇನು ಅನ್ನಕ್ಕಾಗಲ್ಲ, ಸ್ಟೂಡೆಂಟ್ಸ್ ಕೊರತೆ ಇದೆ, ಅದು ಡೆಪ್ಟೇಷನ್ ಮಾಡಿರ್ತೀರಾ, ಹಂಗೆ ಹಿಂಗೆ ಅದು ಇದು ಅದು ಸ್ವಲ್ಪ ಹೇಳ್ಬೇಕಾಗುತ್ತೆ.
ಡೆಪ್ಯುಟೇಷನ್ ಮಾಡಿದ್ವಿ, ಅದು ಇದು ಶಿಕ್ಷಕರು ಇದ್ದಾರೆ ಸರ್.
ಆದರೆ ಈ ಥರ ಆಗ್ದಂಗೆ ನೆಕ್ಸ್ಟ್ ನೋಡಿ ಇವಾಗ ನೆಕ್ಸ್ಟ್ ಇವಾಗ ಬರೋ ಎಕ್ಸಾಮ್ಸಲ್ಲೆಲ್ಲ ಈ ಸರಿ ಈ ಥರ ಆಗ್ದಂಗೆ ಫೈಲ್ ಆದರೆ ಫಸ್ಟ್ ಫೇಸು ಅದು ಇದು ಸೆಕೆಂಡ್ ಫೇಸು
ನೋಡ್ಕೊಂತೀವಿ ಸರ್. ಹೌದು ಸರ್, ನೆಕ್ಸ್ಟ್ ಥರ್ಡ್ ಎಕ್ಸಾಮ್ ಇದೆ ಸರ್. ಹೌದು
ಥರ್ಡ್ ಎಕ್ಸಾಮ್ ಮಾಡಿ ರಿಟೈರ್ಡ್ ಆಗ್ತೀರಾ?
ಅಂತಂದು
ಹೌದು ಸರ್, ಆಗಸ್ಟ್ ಮೂವತ್ತೊಂದು ರಿಟೈರ್ಡ್ ಆಗ್ತೀನಿ ಸರ್.
ನೆಕ್ಸ್ಟ್ ಮಂತ್ ರಿಟೈರ್ಡಾ?
ಹೌದು ಸರ್.
ಏನೇ ಇಲ್ಲ ನಿಮ್ ನಮಗೆಲ್ಲ.
ಇಲ್ಲ ಸರ್, ಇನ್ನೂ ಟೈಮ್ ಇದೆ ಅಂತ ಏನಿಲ್ಲ ಸರ್.
ಹೌದಾ? ಅದಕ್ಕೆ ನೀವು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ಯಾವತ್ತಿಂದ ಇಲ್ಲೇ ಇಲ್ಲೇ ಇದ್ದು ಇಲ್ಲೇ ಇದ್ದು.
ಹೌದು ಸರ್, ಹೌದು ಸರ್, ಹೌದು ಸರ್, ನಾವೇ ಕಂಟಿನ್ಯೂ ಮಾಡಿದ್ದೀವಿ ಸರ್.
ಓಕೆ, ಎಲೆಕ್ಷನ್ನು ಇದರಲ್ಲಿ ಈಗ ಎಲೆಕ್ಷನ್ ಅಂತ ಇದೆ, ಈ ಎಕ್ಸಾಮಲ್ಲಿ ಸ್ವಲ್ಪ ಪರ್ಸ್ನಲ್ ಆಗಿ ತಗೊಂಡು ಆ ಸ್ಟೂಡೆಂಟ್ಸ್ ಯಾರು ಎಕ್ಸಾಮ್ ಕಟ್ಟಬೇಕು ಅಂತಿದ್ದಾರೆ ಅಂಥವ್ರನ್ನ ಒಂದು ಫಾಲೋ ಅಪ್, ಇವಾಗ ಫೈಲ್ ಆಗಿರೋ ತಿರ್ಗಿ ಎಕ್ಸಾಮ್ ಕಟ್ಟಕ್ಕೆ ಬರ್ತಾರಲ್ಲ ಅವ್ರನ್ನ ಫಾಲೋ ಅಪ್ ಮಾಡಿ.
ಹಾಂ ಸರ್. ಸರ್. ಹೌದು ಸರ್. ಹೌದು ಸರ್.
ಇವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರು ಎಕ್ಸಾಮ್ ಕಟ್ತಾರೆ ಅಂಥವ್ರನ್ನ ಫಾಲೋ ಅಪ್ ಮಾಡಿ ಸ್ವಲ್ಪ ಅವ್ರಿಗೆ ಟ್ಯೂಷನ್ ಗೀಷನ್ ಏನಾದರೂ ಹೇಳ್ಕೊಡೋದು ಆ ಥರ ಏನಾದರೂ ಅದು ಮಾಡಿ ಅವ್ರು ಸ್ವಲ್ಪ ರೆಡಿ ಮಾಡಿ ಮಕ್ಕಳಿಗೆ ಪಾಠ ಕೊಟ್ಟು ನೀವು ಬುದ್ಧಿವಾದ ಹೇಳಿ ಅವ್ರನ್ನ ಬೆಳೆಸ್ಕೊಂಡು ಬರ್ತೀರಾ.
ಹೌದು ಸರ್, ಗೊತ್ತಾಗಿದೆ ಸರ್. ನಾವು ಸ್ಪೆಷಲ್ ಕ್ಲಾಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್. ಮಾಡಿಸಿದ್ವಿ. ಹೌದು ಸರ್.
ಆದರೆ ನೀವು ರಿಟೈರ್ಡ್ ಆಗೋವರೆಗೂ ನೀವು ಟೀಚರಾಗೇ ಇರ್ತೀರಾ ನೀವು.
ಹೌದು ಸರ್, ಟೀಚರ್
ಇಲ್ಲಾಂದರೆ ಟೀಚರಿಂದ ಹೆಡ್ ಮಾಸ್ಟ್ರು, ಹೆಡ್ ಆ ಥರ ಏನೋ ಒಂದು ಪ್ರಮೋಷನ್ಸ್ ಅಲ್ಲಿ ಹೋಗ್ಬೋದು ಅಷ್ಟೇ.
ಆಫೀಸರ್ ಆಗಿರ್ತೀವಿ. ಹೌದು.
ಇಲ್ಲ ಲಾಸ್ಟ್ ಅದು ಬಿ ವರ್ಗೂ ಹೋಗ್ಬೋದು.
B P D B D D ಬಿವರೆಗೂ ಹೋಗ್ಬೋದು ಸರ್.
ಹೌದು, ಹೋಗ್ಬೋದು. ಅದು ಬಿ ಬರ್ಬೋದು, ಅದು ಹೋಗ್ಬೋದು.
ಹೋಗ್ಬೋದು. ಹೌದು ಸರ್, ಹೌದು ಸರ್, ಹೌದು ಸರ್.
ಅದು ಕೆಲವೊಬ್ರಿಗೆ ಮಾತ್ರ, ಎಲ್ರಿಗೂ ಸಿಗೋದಿಲ್ಲ, ಎಲ್ರಿಗೂ ಸಿಗೋದಿಲ್ಲ.
ಎಲ್ಲರಿಗೂ ಸಿಗೋದಿಲ್ಲ ನಮ್ಮ. ಹೌದು ಸರ್.
ಎಜುಕೇಶನ್ ಮೇಲೆ ಹೋಗ್ತಾ ಇದ್ದಾರೆ.
ಏಜ್ ಇದೆ.
ಆದರೆ ನಿಮ್ಮ ಹತ್ರ ಓದಿರೋರು ನಾವೆಲ್ಲರೂ I A S, I P S, politicians, doctors, engineers, ಉದ್ಯಮಿಗಳಾಗಿ ಎಲ್ಲ ಆಗ್ತಾರೆ.
ಆಗಿದ್ದಾರೆ ಸರ್.
ಆದರೆ ಯಾವತ್ತಿದ್ರೂ ನೆನೆಸ್ಕೊಳ್ಳೋದನ್ನ ತಂದೆ ತಾಯಿ ನೆನೆಸ್ಕೊಳ್ದೇ ಇದ್ರು ಅವರು ಟೀಚರ್ಸ್ನ ನೆನೆಸ್ಕೊಳ್ತಾರೆ.
ಪ್ರಾಥಮಿಕ ಶಾಲೆ. ಹೌದು ಸರ್, ನಿಜ ಸರ್.
ಮೊನ್ನೆ ನನಗೆ ನಮ್ಮ ನಂಗ್ಲಿ ಇದು ಸ್ಕೂಲ್, ಏಡೆಡ್ ಸ್ಕೂಲ್ ಇದೆಯಲ್ಲ ನಂಗ್ಲಿನಲ್ಲಿ, ವಿವೇಕ ವಿವೇಕಾನಂದ ವಿವೇಕಾನಂದ
ವಿವೇಕಾನಂದ ನನಗೆ ಐಡಿಯಾ ಇಲ್ಲ ಸರ್. ವಿವೇಕಾನಂದ ಇರಬೇಕು ಅದು.
ವಿವೇಕ
ಆ ಪಕ್ಕದಲ್ಲೆಲ್ಲ ಸರ್, ಹೈವೇ ಪಕ್ಕದಲ್ಲಿರೋದು.
ಇಲ್ಲ, ಹೈವೇ ಪಕ್ಕದಲ್ಲಿ ಒಳಗಡೆ ಗುಂಡ್ಕಲ್ ರೋಡಲ್ಲಿ ಇದೆಯಲ್ಲ ರೈಟ್ ಸೈಡ್.
ಗೊತ್ತಾದ ಇಲ್ಲ ಸರ್, ಐಡಿಯಾ ಇಲ್ಲ.
ಆದರ್ಶ ಇಲ್ಲ, ಆದರ್ಶ.
ಗೊತ್ತಿಲ್ಲ sir.
ಹಾ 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 ವರ್ಸಿದ್ಧಿ ವಿನಾಯಕ high school.
Varasiddhi Vinayaka S V V
ಹಾ, Varasiddhi Vinayaka ಹೈಸ್ಕೂಲಲ್ಲಿ ಮೊನ್ನೆ ಸ್ಟೂಡೆಂಟ್ಸು, ಓಲ್ಡ್ ಸ್ಟೂಡೆಂಟ್ಸು ಸೇರಿದ್ದಾರೆ ಎಲ್ಲ.
ಅಸೋಸಿಯೇಷನ್ ಮಾಡ್ಕೊಂಡಿರ್ತಾರೆ.
ಆ ಟೆಂತ್ ಪಾಸ್ ಆಗಿ ಹೋಗಿರೋರು ಅಲ್ಲಿ ಎಲ್ಲ ಸೇರಿದ್ದಾರೆ ಸ್ಟೂಡೆಂಟ್ಸ್ ಎಲ್ಲ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲ ಮಾತಾಡೋದು ನೋಡಿದ್ರೆ ಅತ್ಕೊಂಡು ಮಾತಾಡ್ತಾರೆ ಎಲ್ಲ.
ಹೌದು ಸರ್, ಹೌದು.
ಇಂಥ ಟೀಚರ್ ಹೌದು, ಇಂಥ ಟೀಚರ್ ಇದ್ರು ನಮ್ಗೆ, ಇವತ್ತು ಅವ್ರು ಇಲ್ಲ, ಆ ಅವ್ರ ವಯಸ್ಸಾಯಿತು, ಕೆಲವರು ಎಲ್ಲೇ ಹೋಗಿದ್ದಾರೆ ಅಂತ ಫುಲ್.
ಅಟ್ಯಾಚ್ಮೆಂಟು ತುಂಬ ಹತ್ತಿರ ಇರುತ್ತೆ. ಈಗ ಅದೊಂದು ಪ್ರತಿಯೊಂದು ಶಾಲೆಯಲ್ಲಿ ಓಲ್ಡ್ ಸ್ಟೂಡೆಂಟ್ಸು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಸರ್. ಗ್ರೂಪ್ ಮಾಡಿಕೊಂಡು ಪ್ರತಿ ವರ್ಷ ಒಂದು ಆರು ತಿಂಗಳಿಗೊಮ್ಮೆ ಸೇರಿ ಸ್ವಲ್ಪ ಏನು ಎಮೋಷನಲ್ ಆಗಿ ಒಂದು ಮೀಟ್ ಮಾಡ್ಕೊಂತಾರೆ ಸರ್, ಎಲ್ಲಿದ್ರಿ ಏನು ಅಂತ
ಹೌದು ಹೌದು.
ಜಾಸ್ತಿ.
ಸಮ್ಮೇಳನ ಅಂತ.
ಏನಾದರೂ ನೀವು ಲಾಸ್ಟಲ್ಲಿ ರಿಟೈರ್ಡ್ ಆಗೋಕ್ ಮುಂಚೆ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಡಾಕ್ಯುಮೆಂಟ್ ಸಮೇತವಾಗಿ ಇ ಅವರಿಗೆ, ನನಗೆ, ನಮ್ಗೆಲ್ಲರಿಗೂ ಒಂದು ಸೆಟ್ ಕೊಡಿ.
ಸರ್ ನಾನು ಅಪ್ಡೇಟ್ ಮಾಡ್ತೀನಿ ಸರ್.
ಏನೇನು ಸಮಸ್ಯೆ ಇದೆ, ಯಾವ್ದನ್ನ ಪರಿಹಾರ ಮಾಡಬೇಕು ಅನ್ನೋದನ್ನ ನೀವು ಮಾಹಿತಿ ಕೊಟ್ಬಿಡಿ.
ಶೂರ್ ಸರ್, ನಾನು ಕೊಡ್ತೀನಿ ಸರ್, ಅಪ್ಡೇಟ್ ಮಾಡ್ತೀನಿ ಸರ್.
ಆಮೇಲೆ ಅದು ಅದು ಪರಿಹಾರ ಮಾಡ್ಬಿಡೋಣ. ಏನಾದ್ರು ಇವಾಗ ಡಾಕ್ಯುಮೆಂಟೇಶನ್ ಪರಿಹಾರ ಮಾಡಿದ್ದೀವಿ, ಇದು ಪರಿಹಾರ ಮಾಡಬೇಕು.
ಮಾಡ್ತೀನಿ ಸರ್, ನಾನು ಕೊಡ್ತೀನಿ ಸರ್ ನಾನು. ಹೌದು ಸರ್, ಇದು ಮಾಡ್ತೀನಿ ಮಾಡ್ತೀನಿ ಸರ್, ಶೂರ್ ಸರ್, ಮಾಡ್ತೀನಿ ಸರ್.
ಶಾಲೆಗಳಲ್ಲಿ ಟಾಯ್ಲೆಟ್ಸ್ ಕೊರತೆ ಇಲ್ಲದೆ ಇರೋ ಥರ ಅದೊಂದು ಸ್ವಲ್ಪ ಗಮನ
ಮೇಡಮ್, ಈಗ ನಮ್ಮ ತಾಲೂಕಿನಲ್ಲಿ ಯಾವುದೂ ಇಲ್ಲ ಮೇಡಮ್, ಎಲ್ಲ ಟಾಯ್ಲೆಟ್ಸ್ ಇದೆ ಮೇಡಮ್. ಬಟ್ ಏನಂದ್ರೆ ಅಗೇನೆಸ್ಟ್ ಸ್ಟ್ರೆಂತ್ ಎಲ್ಲೋ ಒಂದೆರಡು ಕಡೆ ಟಾಯ್ಲೆಟ್ಸ್ ಇಲ್ಲ ಮೇಡಮ್. ಬಟ್ ಪ್ರತಿಯೊಂದು ಶಾಲೆಯಲ್ಲಿ ಹೌದು ಸರ್, ಟಾಯ್ಲೆಟ್ ಇಲ್ಲ ಅಂತ ಯಾವುದು ಪ್ರತಿಯೊಂದು ಶಾಲೆಗೂ ವಾಟರ್ ಫೆಸಿಲಿಟಿ ಇದೆ ಮೇಡಮ್.
ಎಗನಿಷ್ಟು ಸ್ಟ್ರೆಂತ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬಹುದು, ಟಾಯ್ಲೆಟ್ ಇದೆ.
ಜೆ ಜೆ ಎಮ್ನಿಂದ ಇದೆ ಮೇಡಮ್, ಜೆ ಜೆ ಎಮ್ನಿಂದ
ಇರಬೇಕು, ವರ್ಕಿಂಗ್ ಕಂಡೀಷನಲ್ಲಿ ಇರಬೇಕು, ಅದೊಂದು ಸ್ವಲ್ಪ ಸೂಪರ್ವೈಸ್.
ಜೆ ಜೆ ಎಮ್ನಿಂದ ವಾಟರ್ ವಾಟರ್ ಇದೆ.
ಜೆ ಜೆ ನಲ್ಲಿ ಹಾಸ್ಪಿಟ್ಲು, ವೆಟರ್ನರಿ ಹಾಸ್ಪಿಟ್ಲು, ಆಮೇಲೆ ಸ್ಕೂಲ್ಸು, ಲೈಬ್ರರಿ ಎಲ್ಲರಿಗೂ ಕನೆಕ್ಷನ್ ಕೊಟ್ಟಿದ್ದಾರೆ.
ಹೌದು ಸರ್, ಲೈಬ್ರರಿ ಲ್ಯಾಬ್ ಹೈಸ್ಕೂಲ್ಸ್ಗೆಲ್ಲ ಇದೆ, ಹೈಸ್ಕೂಲ್ಸ್ ಇದೆ, ಹೈಸ್ಕೂಲ್ಸ್ಗೆಲ್ಲ ಇದೆ ಮೇಡಮ್.
ಅದೆಲ್ಲ ಅದೆಲ್ಲ ಮಾಡಿಸ್ತಾರೆ ಹೈಸ್ಕೂಲ್ಸ್ಗೆಲ್ಲರಿಗೂ.
ವೆಲ್ ಎಕ್ವಿಪ್ಡ್
ಕೆಲವೊಂದು ಊರುಗಳಲ್ಲಿ ಊರವರೇ ಏನು ಮಾಡಿ.
ಸರ್, ಎಲೆಕ್ಷನ್ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಸರ್. ನಾವು ಹುಡ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲ್ಸನ್ನ. ಅವಾಗ ಟಾಯ್ಲೆಟ್ ಫೆಸಿಲಿಟಿ ಕೇಳೋಕೆ ಹೋದಾಗ the situation be quite
ಹಾಂ, ಹೌದೌದು ಹೌದು
ಅಲ್ಲಿ ಅಲ್ಲಿ
different sir. ಅದಕ್ಕೆ ಹೇಳ್ತಾ ಇದ್ದೆ, ಎಲೆಕ್ಷನ್ ಟೈಮಲ್ಲಿ ಎಲ್ಲ ಗೊತ್ತಾಗುತ್ತೆ ಸರ್.
ಹೌದು ಹೌದು.
ಅಲ್ಲಿ ಅಲ್ಲೊಂದು.